ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿರಿ. ನಾನು ಹಾಕುವಂಥ ಈ ವಿಡಿಯೋ ವಿಶೇಷವಾಗಿದೆ. ಇದು ಬೆಳಗಾವಿಯ ಸಹ್ಯಾದ್ರಿ ನಗರದ mahabaleswar ದೇವಸ್ಥಾನ. ಇಲ್ಲಿ ಸುಮಾರು ನಾಲ್ಕು ಎಕರೆ ಗಾರ್ಡನ್ ಇದೆ. ಇಲ್ಲಿ ದೇವಸ್ಥಾನದ ಕಮಿಟಿ ಇದೆ. ಅವರು ದೇವಸ್ಥಾನ ಮತ್ತು ಗಾರ್ಡನ್ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸುತ್ತಿದ್ದಾರೆ. ಇಲ್ಲಿ ಬಹಳಷ್ಟು ಗಿಡ ಹಚ್ಚಿ ಅವಕ್ಕೆ ನೀರು ಹಾಕಿ ಬೆಳೆಸಿದ್ದಾರೆ. ನಗರಗಳಲ್ಲಿ ಸಹಬಾಳ್ವೆ ಅಂದರೆ ಇವರನ್ನು ನೋಡಿ ಕಲಿಬೇಕು ನೋಡ್ರಿ. ಇಲ್ಲಿನ ಕಮಿಟಿಯವರು ಪ್ರತಿ ರವಿವಾರ ಮುಂಜಾನೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಸ್ವಯಂ ಪ್ರೇರಿತರಾಗಿ ಯಾವುದೇ ಭೇದ ಭಾವ ಪಕ್ಷಪಾತವಿಲ್ಲದೆ ತಾವೇ ಬಂದು ದೇವಸ್ಥಾನ ಮತ್ತು ಗಾರ್ಡನ್ ಸ್ವಚ್ಛತೆ ಮಾಡುತ್ತಾರೆ. ಈಗ ವಾಕಿಂಗ್ ಟ್ರ್ಯಾಕ್ ತುಂಬ ಕಸ ಬೆಳೆದಿದ್ದು ಅದನ್ನು ಸ್ವಚ್ಛಗೊಳಿಸುತ್ತಿದ್ದಾರೆ. ಇಂತಹ ದೇವಸ್ಥಾನ ಗಾರ್ಡನ್ ಸ್ವಚ್ಛತಾ ಕೆಲಸ ಹಳ್ಳಿಗಳಲ್ಲಿ ಸಾಮಾನ್ಯ, ಆದರೆ ನಗರ ಸಿಟಿಗಳಲ್ಲಿ ಅಪರೂಪ. ನಮ್ಮ ಸಹ್ಯಾದ್ರಿ ನಗರದ ಈ ದೇವಸ್ಥಾನದ ಗಾರ್ಡನ್ದಲ್ಲಿ ಪ್ರತಿ ರವಿವಾರ ಸ್ವಚ್ಛತಾ ಕಾರ್ಯ ನಡೆಯುತ್ತದೆ. ಸ್ವಚ್ಛತೆಗೆ ತೊಡಗಿದವರಲ್ಲಿ ನಿವೃತ್ತರು, ಸೈನಿಕರು, ಮಾಜಿ ಸೈನಿಕರು, ಪೊಲೀಸರು, ಎಂ ಆರ್ಗಳು, ಬ್ಯಾಂಕಿನವರು, ಜಿ ಎಸ್ ಟಿ ಆಫೀಸ್ನವರು, ಶಿಕ್ಷಕರು, ಬಿ ಎಸ್ ಎನ್ ಎಲ್ ನೌಕರರು, ಉದ್ಯಮಿಗಳು, ಪ್ರೆಸ್ನವರು, ಇನ್ಸು ಇನ್ಸುರೆನ್ಸ್ನವರು, ವಿವಿಧ ಕಂಪನಿಗಳ ನೌಕರರು, ವಕೀಲರು, ಹೀಗೆ ಹಲವು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುವವರೆಲ್ಲ ಸೇರಿ ವಾಕಿಂಗ್ ಟ್ರ್ಯಾಕನ್ನು ಸ್ವಚ್ಛಗೊಳಿಸುತ್ತಿದ್ದಾರೆ. ಈ ವರ್ಷ ಹೆಚ್ಚು ಮಳೆ ಆಗಿ ವಾಕಿಂಗ್ ಟ್ರ್ಯಾಕ್ ತುಂಬ ಹೆಚ್ಚು ಹುಲ್ಲು ಬೆಳೆದು ವಾಕಿಂಗ್ ಹೋಗಲು ಭಯವಾಗುತ್ತಿತ್ತು. ಅದನ್ನು ಸ್ವಚ್ಛ ಮಾಡಿ ವಾಕಿಂಗ್ ಹೋಗಲು ಅನುಕೂಲ ಮಾಡಿಕೊಟ್ಟ ಕಮಿಟಿಗೆ ತುಂಬ ಧನ್ಯವಾದಗಳು. ಮನುಷ್ಯ ಸಂಘಜೀವಿ, ಸಮಾಜಜೀವಿ ಅಂತ ದೊಡ್ಡವರು ಹೇಳಿದ್ದಾರಲ್ರಿ, ಇಂಥವರನ್ನು ನೋಡಿನೇ ಹೇಳಿರ್ಬೇಕು ನೋಡ್ರಿ. ಹೀಗೆ ಮಾಡೋದ್ರಿಂದ ದೇಹಕ್ಕೆ ವ್ಯಾಯಾಮ ಆಗ್ತೈತಿ, ದೇವರ ಸೇವೆ, ಸಮಾಜ ಸೇವೆ ಮಾಡಿದಂಗೆ ಆಗ್ತೈತಿ, ಮನಸ್ಸು ಮನಸ್ಸಿಗೆ ಆನಂದ ಆಗ್ತೈತಿ. ಇವರು ಸ್ವಚ್ಛತಾ ಕಾರ್ಯ ಮಾಡುವುದರ ಜೊತೆಗೆ ತಮ್ಮ ಕಷ್ಟ ಸುಖ ಹಂಚಿಕೊಂಡು ಹರಟೆ ಹೊಡೆದು ಮನಸ್ಸು ಹಗರ ಮಾಡ್ಕೋತಾರೆ. ಹಿಂಗೆ ನಿಮ್ಮ ನಗರ, ಊರು, ಮನೆಗಳ ಹತ್ತಿರ ಇರುವ ದೇವಸ್ಥಾನ, ಗಾರ್ಡನ್ಗಳನ್ನು ನೀವೆಲ್ಲರೂ ಸೇರಿ ಇವರಂಗೆ ಸ್ವಚ್ಛತಾ ಕಾರ್ಯ ಮಾಡಿ ಚಂದ ಇಟ್ಕೊಂಡ್ರೆ ಮಸ್ತ್ ಆಕ್ಕೇತಿ. ಸ್ವಚ್ಛ ಭಾರತ ಕನಸು ಈಡೇರ್ತೈತಿ ನೋಡ್ರಿ.
ಹಿಂಗೆ ಸ್ವಚ್ಛತಾ ಕಾರ್ಯ ಮುಗಿದ ನಂತರ ಪಕ್ಕದ ಮನೆಯವರು ಚಹಾ ಮಾಡಿ ಕೊಡ್ತಾರೆ. ಎಲ್ಲರೂ ಸೇರಿ ಚಹಾ ಕುಡಿದ ಚಿಟಿಕೆ ಹೊಡೆದ ಮಜಾ ಮಾಡ್ತಾರೆ. ಈ ವಿಡಿಯೋನ ನಾ ಯಾಕೆ ಹಾಕ್ತಿದ್ದೀನಿ ಅಂತಂದ್ರೆ ಇದು ಇನ್ನೊಬ್ಬರಿಗೆ ಪ್ರೇರಣೆ, ಇನ್ಸ್ಪೈರ್ ಆಗಲಿ ಅಂತ ಹಾಕಿದ್ದೀನಿ. ಈ ಸ್ವಚ್ಛತಾ ಕಾರ್ಯ ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಒತ್ತಿ. ನಾ ಹಾಕುವ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ಬರುತ್ತವೆ. ಪ್ರತಿ ರವಿವಾರ ತಪ್ಪದೆ ಇವರ ಸ್ವಚ್ಛತೆ ಕಾರ್ಯ ನಡೆಯುತ್ತದೆ. ಒಂದು ರವಿವಾರ ಗಿಡಗಳಿಗೆ ನೀರು ಹಾಕಿದರೆ ಮತ್ತೊಂದು ರವಿವಾರ ಸ್ವಚ್ಛತೆ ಮಾಡುತ್ತಾರೆ. ಹೀಗೆ ಪ್ರತಿ ರವಿವಾರ ತಪ್ಪದೆ ಕೆಲಸ ಮಾಡುತ್ತಾರೆ. ನಿವೃತ್ತರು ಪ್ರತಿದಿನ ಗಿಡಗಳಿಗೆ ನೀರು ಹಾಕಿ ಬೆಳೆಸುತ್ತಾರೆ. ಸ್ವಚ್ಛತೆ ಕೆಲಸ ಮುಕ್ತಾಯದ ನಂತರ ಚಿಕ್ಕ ಸಭೆ ಮಾಡಿ ಮುಂದಿನ ವಾರದ ಕೆಲಸ ಕಾರ್ಯ ಕಾರ್ಯಗಳ ಬಗ್ಗೆ ಚರ್ಚಿಸುತ್ತಾರೆ. ಇದೇ ರೀತಿ ಪ್ರತಿ ಹಬ್ಬ, ಧಾರ್ಮಿಕ ಕಾರ್ಯಗಳನ್ನು, ದೇವಸ್ಥಾನದ ಕೆಲಸ ಕಾರ್ಯಗಳನ್ನು ಎಲ್ಲರ ಅಭಿಪ್ರಾಯ ಪಡೆದು ಯಾವುದೇ ಭೇದ ಭಾವವಿಲ್ಲದೆ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗುತ್ತಾರೆ.
ಕರೆದು ಒಂದು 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 ಫೂಟ್ ಬಿದ್ದು ಅಂದ್ರೆ ಸಿಗ್ಯಾತಾವ ಈಗ. ಬೇರೆ ಬಿಡ್ಲ್ರಿ ಅವ, ಫುಲ್ ಬೇರೆ ಬಿಡ್ತಾವಲ್ರಿ. ಬಂದು ಈ ಕಡೆ ಹಾಕಿ.
ಯಾವ್ದ್ರಿ?
ಐದೈದು ಫೂಟ್,
ಐದೈದು ಫೂಟ್.
ಫೂಟ್ ಏ ಇಲ್ರಿ, ನಂದಲ್ಲಿ ಈಗ ಎರಡು ಕುಂಡೆದಾಗ ಒಂದು ಹತ್ತು ಹತ್ತು ಇಪ್ಪತ್ತು.
ಮಾಡತ್ರ ಆ ಕಡೆ ಬರಂಗಿಲ್ಲ. ಇವ್ರ ಈ ಕಡೆ.
ಈಗ ಗಿಡದಾಗಿನೂ ಇವ್ರು ಕಾರ್ಪೊರೇಷನ್.
ಐತ್ರಿ, ನಾನು ಹೇಳಿದ್ದೆ. ಇವು ಸ್ಟೆಪ್ಸ್ಗಳು ನಮ್ಮಷ್ಟು ಕ್ಲಿಯರ್ ಅವ್ರು ಮಾಡಂಗಿಲ್ಲ.